ಗೆಳೆಯರೆ, ಡಾಕ್ಟರ್ ಯಲ್ಲಪ್ಪರೆಡ್ಡಿ ಹಿರಿಯ ಪರಿಸರವಾದಿಗಳು, ಜೀವನವಿಡೀ ಅರಣ್ಯ ಇಲಾಖೆಯ ಅಧಿಕಾರಿಗಳಾಗಿ ಅದರ ರಕ್ಷಣೆಗಾಗಿ ಹೋರಾಡುತ್ತಾ ಬಂದವರು. ಅವರ ಅಭಿಪ್ರಾಯದಲ್ಲಿ ಬಳ್ಳಾರಿಯಲ್ಲಿರುವ ಸ್ವಾಮಿಮಲೈ ಮತ್ತು ದೇವರಗುಡ್ಡ ಪ್ರದೇಶವನ್ನು ಖಾಸಗಿ ಕಂಪನಿಗಳಿಗೆ ಒಪ್ಪಿಸಿ ಲೂಟಿ ಹೊಡೆಯುವುದಕ್ಕೆ ಅವಕಾಶ ಮಾಡಿಕೊಟ್ಟಿರುವುದು ಮಹಾಪರಾಧ. ಇತ್ತೀಚೆಗೆ 2024ರ ಜೂನ್ 14ರಂದು ಭಾರತ ಸರ್ಕಾರ ಹೊರಡಿಸಿರುವ ಆದೇಶದ ಪ್ರಕಾರ ಈ ಅಪೂರ್ವ ಗುಡ್ಡ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅನುಮತಿ ಸಿಕ್ಕಿದೆ. ಈ ಎರಡು ಗುಡ್ಡಗಳು ರಚನೆಯಾಗುವುದಕ್ಕೆ, ಅಲ್ಲಿ ಅಪರೂಪದ ಖನಿಜಗಳ ನಿಕ್ಷೇಪ ತುಂಬಿಕೊಳ್ಳುವುದಕ್ಕೆ ಅದೆಷ್ಟು ಸಹಸ್ರ ವರ್ಷಗಳು ತಗಲಿವೆ ಎಂಬುದು ನಮಗಾರಿಗೂ ಗೊತ್ತಿಲ್ಲ ಗೆಳೆಯರೆ. ಬಳ್ಳಾರಿ ಸೀಮೆಯ ಈ ಎರಡು ಬೆಟ್ಟ ಪ್ರದೇಶಗಳು ಪ್ರಕೃತಿಯ ಮೇಲೆ ದೇವರು ಸಹಿ ಮಾಡಿದಂತಿವೆ. ಅವುಗಳ ಸಂರಚನೆ, ಕ್ಷೇತ್ರ ವ್ಯಾಪ್ತಿ ಅಷ್ಟು ವಿಶಿಷ್ಟ ಮತ್ತು ವಿಭಿನ್ನ. ಇದರ ಸಮೀಪದಲ್ಲಿಯೇ ತುಂಗಭದ್ರೆ ಹರಿಯುತ್ತಾ ಇದ್ದಾಳೆ. ವಿಶ್ವದ ಅತೀ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಹುಟ್ಟಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುವ ತುಂಗಭದ್ರೆ ಅತ್ಯಂತ ಸೂಕ್ಷ್ಮ ಭೂ ಪ್ರದೇಶಗಳ ಮೂಲಕ ಹಾದು ಹರಿದು ಹೋಗುತ್ತಾಳೆ. ಈ ಭಾಗದಲ್ಲಿ ಗಣಿಗಾರಿಕೆ ನಡೆದರೆ ಅಲ್ಲಿಂದ ಹೊರಬೀಳುವ ತ್ಯಾಜ್ಯ, ಹೂಳು ತುಂಗಭದ್ರೆಯ ಒಡಲನ್ನು ಸೇರಿ ಈ ನದಿ ಮತ್ತಷ್ಟು ಕಲುಷಿತವಾಗುವುದಕ್ಕೆ ಕಾರಣವಾಗ್ತಾ ಇದೆ. ಹಿಂದೆ ಕುದುರೆಮುಖದಲ್ಲಿ ಗಣಿಗಾರಿಕೆ ನಡೆದಾಗ ಹೇಗೆ ಭದ್ರಾ ನದಿ ಕಲುಷಿತವಾಗಿತ್ತೋ ಇಲ್ಲೂ ಅದೇ ಮತ್ತೆ ಮರುಕಳಿಸಿದೆ. ಈಗ ಗಣಿಗಾರಿಕೆಗೆ ಅವಕಾಶ ಕೋರುತ್ತಿರುವ ಕಂಪನಿ ತನ್ನ ಕಾರ್ಯಾಚರಣೆಗೆ ಮತ್ತು ವಹಿವಾಟಿಗೆ ಬೇಕಾದ ಕಚ್ಚಾ ವಸ್ತುಗಳು ದೊರೆಯುತ್ತಿಲ್ಲ ಎಂಬ ವಾದವನ್ನು ಮುಂದಿಟ್ಟಿವೆ. ಆದರೆ ಆ ವಾದ ಸಮರ್ಥನೀಯವಲ್ಲ. ಅವರಿಗೆ ಕಚ್ಚಾ ವಸ್ತು ಸಿಗುತ್ತಿಲ್ಲವೆಂಬುದು ನಮ್ಮ ದೇಶದ ಅಪೂರ್ವ ವನರಾಶಿಯುಳ್ಳ ಪ್ರದೇಶವನ್ನು ಗುತ್ತಿಗೆಗೆ ಕೊಡುವುದು ಸಮರ್ಥ ಸರಿಯಲ್ಲ. ಇಲ್ಲಿ ಗಣಿಗಾರಿಕೆ ನಡೆಸುವ ಕಂಪನಿ ಗುಡ್ಡವನ್ನು ಬೋಳು ಮಾಡುತ್ತದೆಯೇ ಹೊರತು ಮತ್ತೆ ಅಲ್ಲಿ ಮೊದಲಿದ್ದಂತೆ ಅರಣ್ಯ ಎದ್ದು ನಿಲ್ಲುವಂತೆ ಮಾಡಲಾಗದು. ಸರ್ಕಾರಗಳಿಗೆ ಪರಿಸರ ಮತ್ತು ಜೈವಿಕ ವ್ಯವಸ್ಥೆಯೆಡೆಗೆ ಇರುವ ನಿರ್ಲಕ್ಷ್ಯ ಮತ್ತು ಆರ್ಥಿಕ ಲಾಭವೊಂದನ್ನೇ ಮಾನದಂಡವನ್ನಾಗಿಸಿ ನಮ್ಮ ಪರಿಸರವನ್ನು ಹಾಳುಗೆಡಹುವ ಹುನ್ನಾರ ಖಂಡನೀಯ. ಬಳ್ಳಾರಿಯ ಗುಡ್ಡಗಳಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡಲು ಹೊರಟಿರುವುದು ಪರಿಸರದ ವಿಚಾರದಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಮತ್ತು ಅಜಾಗರೂಕತೆಯನ್ನು ಬಿಂಬಿಸುತ್ತದೆ. ಗೆಳೆಯರೇ, ಇಲ್ಲಿ ಗಮನಿಸಿ, ಭೂಮಿಯ ಮೇಲೆ 1 ಇಂಚಿನಷ್ಟು ಫಲವತ್ತಾದ ಮೇಲ್ಮಣ್ಣಿನ ಉತ್ಪಾದನೆಯಾಗುವುದಕ್ಕೆ 500 ವರ್ಷಗಳು ಬೇಕಾಗುತ್ತದೆ. ಇಂಡಸ್ಟ್ರಿಯಲೈಸ್ ಆರ್ ಪೆರಿಷ್ ಎಂಬ ಉಕ್ತಿಯ ಪ್ರಭಾವ ಎಷ್ಟಿದೆ ಎಂದರೆ ಅದರ ಮುಂದೆ ಪರಿಸರ ಸಂರಕ್ಷಣೆ, ಪ್ರಾಕೃತಿಕ ಸಮತೋಲನ ಸೇರಿದಂತೆ ಎಲ್ಲ ಸಂಗತಿಗಳು ತೆರೆಯ ಮೇರೆಗೆ ಸುರಿಯುತ್ತವೆ. ಇಂತಹ ಗಣಿಗಾರಿಕೆಯು ಸೇರಿದಂತೆ ಇನ್ನಿತರ ಉದ್ಯಮಗಳು ವಾತಾವರಣಕ್ಕೆ, ಮಣ್ಣಿಗೆ ಮತ್ತು ನೀರಿಗೆ ಸೇರಿಸುವ ತ್ಯಾಜ್ಯ ಮತ್ತು ವಿಷಯುಕ್ತ ಅಂಶಗಳು ಅದೆಷ್ಟು ಅಪಾಯಕಾರಿ ಎಂಬುದು ಸರ್ಕಾರಗಳ ಗಮನಕ್ಕೆ ಯಾಕೆ ಹೊಳೆಯುತ್ತಾ ಇಲ್ಲ? ಸ್ವಾಮಿಮಲೈ, ದೇವರಗುಡ್ಡ, ಸಂಡೂರುಗಳಲ್ಲಿರುವ ಪ್ರಾಕೃತಿಕ ಸಂಪತ್ತು ವಿಶಿಷ್ಟವಾದದ್ದು. ಇದರ ಸಂರಚನೆ ಆಗುವುದಕ್ಕೆ ಕೋಟಿಗಟ್ಟಲೆ ವರ್ಷಗಳೇ ಸಂದಿವೆ. ಬಾಸ್ವೆಲಿಯಾ ಸರೇಟಾ ಎಂಬ ಸಸ್ಯಶಾಸ್ತ್ರೀಯ ಹೆಸರುಳ್ಳ ಧೂಪದ ಮರ ಈ ಬೆಟ್ಟ ಗುಡ್ಡಗಳಲ್ಲಿ ಹೇರಳವಾಗಿದೆ.
ಈ ಮರದಿಂದ ಉತ್ಪಾದನೆಯಾಗುವ ರೇಸಿನ್ ವಿಶೇಷವಾದ ಔಷಧೀಯ ಮಹತ್ವವುಳ್ಳದ್ದು. ಆರ್ಥರೈಟಿಸ್ನಂತಹ ಕಾಯಿಲೆ ಗುಣಪಡಿಸುವ ಶಕ್ತಿ ಅದಕ್ಕಿದೆ. ಅಲ್ಲದೆ ಈ ಭಾಗದಲ್ಲಿರುವ ಶ್ರೀಗಂಧ, ರಕ್ತ ಚಂದನವೂ ಸೇರಿದಂತೆ ಬೆಲೆ ಬಾಳುವ ವೃಕ್ಷ ಸಂಪತ್ತು ಗಣಿಗಾರಿಕೆಯಿಂದ ನಾಶವಾಗ್ತಾ ಇದೆ. ನನ್ನ ಅಭಿಪ್ರಾಯದ ಪ್ರಕಾರ ಈ ಬೆಟ್ಟಗುಡ್ಡ ಪ್ರದೇಶದಲ್ಲಿರುವಷ್ಟು ಮಹತ್ವಪೂರ್ಣ ಸಸ್ಯ ತಳಿಗಳು, ಔಷಧೀಯ ಸಸ್ಯ ಪ್ರವರ್ಗಗಳು ಬೇರೆಲ್ಲೂ ಇಲ್ಲ. ಇದೊಂದು ಅತಿ ಸೂಕ್ಷ್ಮವಾದ ಭೂಪ್ರದೇಶ. ಇಲ್ಲಿ ಒಮ್ಮೆ ಇಲ್ಲಿನ ವನಸಂಪತ್ತು ನಾಶವಾದರೆ ಮತ್ತೆ ಅದರ ಪುನರುತ್ಪಾದನೆ ಸಾಧ್ಯವೇ ಇಲ್ಲದ ಮಾತು. ಇಲ್ಲಿ ಸಿಗುವ ಕಬ್ಬಿಣದ ಅದಿರಿಗಿಂತ ಸಾವಿರಾರು ಪಟ್ಟು ಹೆಚ್ಚು ಬೆಲೆ ಬಾಳುವ ಸಸ್ಯ, ವನ, ಪ್ರಾಕೃತಿಕ ಸಂಪತ್ತು ಇಲ್ಲಿದೆ. ಅದೆಲ್ಲವೂ ಸಹಜವಾಗಿ ನವೀಕರಣವಾಗುವಂತಹದ್ದು. ಒಮ್ಮೆ ಗಣಿಗಾರಿಕೆ ಮಾಡಿದ ನಂತರದಲ್ಲಿ ಆ ಭೂಭಾಗ ಪುನರುತ್ಪಾದಕ ಶಕ್ತಿಯನ್ನು ಕಳೆದುಕೊಂಡು ಬಿಡುತ್ತದೆ. ಕುದುರೆ ಮುಖದಲ್ಲಾಗಿದ್ದು ಕೂಡ ಅದೇನೇ ಎಂಬುದು ಗಮನಿಸಬೇಕಾಗಿದೆ. ಸರ್ಕಾರ ಬಳ್ಳಾರಿ ಭಾಗದ ಬೆಟ್ಟ ಗುಡ್ಡಗಳಲ್ಲಿ ಗಣಿಗಾರಿಕೆಗೆ ಅನುಮತಿ ಕೊಡಲು ಮುಂದಾಗಿರುವುದು ಅಕ್ಷಮ್ಯ ಅಪರಾಧ. ಜೊತೆಗೆ ಇಲ್ಲಿ ಗಣಿಗಾರಿಕೆ ನಡೆದರೆ ಸಿಗುವ ಅದಿರನ್ನು ರಫ್ತಿಗೆ ಮುನ್ನ ಪೆಲೆಟೈಸ್ ಮಾಡುವುದಕ್ಕೆ ಅಗಾಧ ಪ್ರಮಾಣದ ನೀರು ಖರ್ಚಾಗುತ್ತದೆ. ತುಂಗಭದ್ರಾ ನದಿಯ ಮೇಲೂ ಇದು ದುಷ್ಪರಿಣಾಮವನ್ನು ಬೀರುತ್ತೆ. ನಮ್ಮ ಸರ್ಕಾರಗಳು ಗಮನಕ್ಕೆ ತೆಗೆದುಕೊಳ್ಳದ ಇನ್ನೊಂದು ವಿಚಾರವಿದೆ. ಗಣಿಗಾರಿಕೆ ನಡೆಸುವಾಗ ಕಬ್ಬಿಣದ ಅದಿರು ಮಾತ್ರ ಸಿಗುವುದಿಲ್ಲ, ಅಲ್ಲಿ ಅಪರೂಪದ ಹಲವು ಅಮೂಲ್ಯ ಲೋಹಗಳು ಕೂಡ ಸಿಗುತ್ತೆ. ಆದರೆ ಗಣಿಗಾರಿಕೆ ಮಾಡುವ ಕಂಪನಿ ಅದನ್ನೆಲ್ಲ ನಿರ್ಲಕ್ಷಿಸಿ ಕಬ್ಬಿಣದ ಅದಿರು ಎಂದು ಬ್ರ್ಯಾಂಡ್ ಮಾಡಿ ಚೀನಾ, ಜಪಾನ್ ಮತ್ತಿತರ ದೇಶಗಳಿಗೆ ರಫ್ತು ಮಾಡ್ತಾ ಇದೆ. ಅದರ ಲಾಭವನ್ನು ಆ ದೇಶಗಳು ಪಡೆಯುತ್ತವೆ. ಪೆಲೆಟ್ ಮಾಡಲಾಗಿರುವ ಅದಿರನ್ನು ಮತ್ತೆ ವಿಘಟನೆ ಮಾಡಿ ಅದರಲ್ಲಿರುವ ಅಮೂಲ್ಯ ಲೋಹಗಳನ್ನು ಪ್ರತ್ಯೇಕಿಸಿ ದೊಡ್ಡ ಲಾಭ ಮಾಡಿಕೊಳ್ತಾ ಇದೆ. ಅತ್ಯಮೂಲ್ಯ ಜೈವಿಕ ವೈವಿಧ್ಯತೆಯ ತಾಣಗಳನ್ನು ಆರ್ಥಿಕ ಲಾಭಕ್ಕಾಗಿ ಮಾರಿಕೊಳ್ಳುವುದು ಖಂಡನೀಯ ವಿಚಾರ. ಇದನ್ನು ತಡೆಯಲೇಬೇಕಿದೆ. ಬಳ್ಳಾರಿ ಮತ್ತು ಕರ್ನಾಟಕದ ಜನತೆ ಈ ನಿಟ್ಟಿನಲ್ಲಿ ಸಂಘಟಿತವಾಗಿ ಆಲೋಚನೆ ಮಾಡಿ ಕ್ರಮ ಕೈಗೊಳ್ಳಬೇಕಿದೆ. ಈಗಾಗಲೇ ಪವಿತ್ರ ತುಂಗಭದ್ರೆಯ ನೀರು ಕೂಡ ತ್ಯಾಜ್ಯಗಳ ಸೇರ್ಪಡೆಯಿಂದ ವಿಷಪೂರಿತವಾಗಿದೆ. ಇದರಿಂದ ಜಲಚರಗಳಿಗೂ ತೊಂದರೆಯಾಗಿದೆ. ಲಕ್ಷೋಪಲಕ್ಷ ಜನರು ಕುಡಿಯಲು ಬಳಸುವ ನೀರು ಕೂಡ ವಿಷಯುಕ್ತವಾಗಿದೆ. ಈ ರೀತಿ ಬೃಹತ್ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡುವುದರ ಮೂಲಕ ಮತ್ತೊಮ್ಮೆ ನಾವೇ ನಮ್ಮ ಪರಿಸರದ ವಿನಾಶಕ್ಕೆ, ಜೈವಿಕ ವ್ಯವಸ್ಥೆಯನ್ನು ಹಾಳು ಮಾಡುವುದಕ್ಕೆ ಕಾರಣರಾಗ್ತಾ ಇದ್ದೇವೆ. ಪ್ರಕೃತಿಯಲ್ಲಿ ವೈವಿಧ್ಯತೆಯನ್ನು ಅಳವಡಿಸುವುದರ ಜೊತೆ ಜೊತೆಗೆ ಭೂಮಿ ತಾಯಿ ವಿವಿಧತೆಯಲ್ಲಿ ಏಕತೆಯ ಅಂಶವನ್ನು ತುಂಬಿದ್ದಾಳೆ. ಈ ಭೂಮಿ ಎನ್ನುವ ವಿಸ್ಮಯ ಲೋಕದಲ್ಲಿ ಅದೆಷ್ಟು ಬಗೆಯ ಜೀವರಾಶಿಗಳಿವೆ. ಎಲ್ಲದರ ಜೀವನ ಶೈಲಿಯಲ್ಲೂ ಸಂಕೀರ್ಣವಾದ ವೈವಿಧ್ಯತೆ ಮತ್ತು ವ್ಯತ್ಯಾಸಗಳಿವೆ. ಎಲ್ಲ ಬಗೆಯ ಜನಸಮುದಾಯಗಳು, ಪ್ರಾಣಿ ಪಕ್ಷಿ ಸಂಕುಲಗಳು ಒಬ್ಬರನ್ನೊಬ್ಬರು ಅರಿತು ಬೆರೆತು ಬಾಳ್ವೆ ನಡೆಸುವುದಕ್ಕೆ ಬೇಕಾದ ಎಲ್ಲ ಜೈವಿಕ ಪರಿಸರ ವ್ಯವಸ್ಥೆ ಅಡಕಗೊಳಿಸಲ್ಪಟ್ಟಿದೆ. ಅರಣ್ಯವೂ ಕೂಡ ಈ ಪರಿಸರ ವ್ಯವಸ್ಥೆಯ ಅವಿಭಾಜ್ಯವೂ ಅತ್ಯವಶ್ಯಕವೂ ಆದ ಒಂದು ಭಾಗ.
ಅರಣ್ಯವಿಲ್ಲದೆ ಜೀವನವಿಲ್ಲ. ಮನುಷ್ಯರು ಸೇರಿದಂತೆ ಎಲ್ಲ ಜೀವಜೀವಿಗಳಿಗೆ ಅರಣ್ಯ ಎಷ್ಟು ಅಗತ್ಯ, ಅದೆಷ್ಟು ಮಹತ್ವಪೂರ್ಣ ಎಂಬುದಕ್ಕೆ ನಾವಿನ್ನೂ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಅಗಾಧ ವಿಶಾಲವೂ ವೈವಿಧ್ಯಮಯವೂ ಆಗಿರುವ ನಮ್ಮ ಭೂ ಪರಿಸರದಲ್ಲಿ ನಿರಂತರತೆ ಇದೆ. ಜೈವಿಕವಾದ ಜಾಣ್ಮೆಯ ನೇಯ್ಗೆಯೂ ಅಡಕವಾಗಿದೆ. ಅಕ್ಷಾಂಶ ರೇಖಾಂಶಗಳಲ್ಲಿ ಹರಡಿರುವ ಗಿರಿಕಂದರಗಳನ್ನೊಳಗೊಂಡ ಸಂಯೋಜನೆಯಂತೂ ವಿಶೇಷವೂ ಮಹತ್ವಪೂರ್ಣವೂ ಆಗಿದೆ. ಈ ಎಲ್ಲ ಪರಿಸರ ವ್ಯವಸ್ಥೆಗೆ ನಿರಂತರವಾಗಿ ಶಕ್ತಿಯನ್ನು, ಪೋಷಕಾಂಶಗಳನ್ನು ತುಂಬುವ ಜಲಚಕ್ರ, ಇಂಗಾಲದ ಚಕ್ರ, ಸಾರಜನಕದ ಚಕ್ರವೂ ಸೇರಿದಂತೆ ಎಲ್ಲ ಬಗೆಯ ಹವಾಮಾನಗಳ ಸಂಯೋಜನೆ ಹೇಗೆ ತನ್ನಿಂತಾನೇ ಕೆಲಸ ಮಾಡುತ್ತಲೇ ಇರುತ್ತದೆ ಎಂಬ ವಿಸ್ಮಯಕ್ಕೆ ಮೂಲ ಯಾವುದು ಎಂಬುದನ್ನು ಹುಡುಕುವುದು ಕಷ್ಟ. ಪ್ರತಿಯೊಂದು ವಿಶಿಷ್ಟ ಜೀವ ಸಮುದಾಯಕ್ಕೂ ಅದರದ್ದೇ ಆದ ಮಹತ್ವವಿದೆ. ಹಲವು ಬಗೆಯ ತಳಿ ವರ್ಗಗಳ ಸಮ್ಮೇಳನವಂತೂ ಅತಿಶಯವೆನಿಸುವ ಸಂಗತಿ. ಇದೆಲ್ಲವೂ ರೂಪುಗೊಂಡಿದ್ದು 200 ಕೋಟಿ ವರ್ಷಗಳ ಸುದೀರ್ಘ ಕಾಲಾವಧಿಯಲ್ಲಿ ನಡೆದ ಪ್ರಗತಿಪರ ವಿಕಾಸದ ಹಾದಿಯಲ್ಲಿ ಎಂಬುದನ್ನು ಮರೆಯುವಂತಿಲ್ಲ. ಗೆಳೆಯರೆ, ನಮ್ಮ ದೇಶದ ಉದಾಹರಣೆಯನ್ನೇ ಗಮನಿಸೋಣ. ಉತ್ತರದಲ್ಲಿ ತಲೆ ಎತ್ತಿ ನಿಂತಿರುವ ಹಿಮಾಲಯ, ದಕ್ಷಿಣ ಭಾರತಕ್ಕೂ ಉತ್ತರ ಭಾರತಕ್ಕೂ ನಡುವೆ ಇರುವ ವಿಂಧ್ಯ ಪರ್ವತ, ಅರಾವಳಿ ಬೆಟ್ಟಗಳು, ಪಶ್ಚಿಮ ಘಟ್ಟ ಸಾಲು, ಪೂರ್ವಘಟ್ಟ ಇವೆಲ್ಲವೂ ಪ್ರಕೃತಿಯ ನಿರ್ಮಿತಿಗಳು. ಈ ಪರ್ವತಗಳಲ್ಲಿ ನೆಲೆಸಿರುವ ಜೀವ ವೈವಿಧ್ಯತೆ, ಸಸ್ಯ ವೃಕ್ಷ ಸಂಕುಲ ಎಲ್ಲವೂ ವಿಶಿಷ್ಟ ಮತ್ತು ವಿಶೇಷ. ಅವೆಲ್ಲವೂ ಪ್ರಕೃತಿ ಮಾತೆಯ ಕೊಡುಗೆಗಳು. ಬಳ್ಳಾರಿ ಭಾಗದಲ್ಲಿರುವ ಬೆಟ್ಟಗುಡ್ಡಗಳ ಜೈವಿಕ ಪರಿಸರ ಮತ್ತು ಮಹತ್ವ ವಿಶೇಷವಾದದ್ದು. ಆ ಬಗ್ಗೆ ಅರಿಯುವ ವ್ಯವಧಾನ ಯಾರಿಗೂ ಇದ್ದಂತಿಲ್ಲ. ನಮ್ಮ ದುರಾಸೆಯ ಭಾಗವಾಗಿ ಆರ್ಥಿಕ ಲಾಭವನ್ನಷ್ಟೇ ನೋಡುವ ಅಧಿಕಾರಸ್ಥರು ಪ್ರಕೃತಿಯೂ ಸೇರಿದಂತೆ ಎಲ್ಲವೂ ನುಂಗಿ ನೊಣೆಯುವುದಕ್ಕೆ ಅವಕಾಶ ಮಾಡಿಕೊಡುತ್ತಿರುವುದು ಖೇದಕರ ಸಂಗತಿ. ಗೆಳೆಯರೆ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.